Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 125ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೌಶಿಕ್ ತಾನು ಟೇಕಪ್ ಮಾಡುತ್ತಿದ್ದ ಪ್ರಾಜೆಕ್ಟ್ಸ್, ಫೈಲ್ಸ್ ಎಲ್ಲವನ್ನೂ ವಿಕ್ರಮ್ ಟೇಬಲ್ ಮೇಲೆ ಇಟ್ಟು, ಎಲ್ಲ ಸಬ್ಮಿಟ್ ಮಾಡಿದೆ ಸರ್, ID card HRಗೆ ಕೊಟ್ಟು ಹೋಗ್ತೀನಿ, thank you so much for everything, bye ಎಂದು ಅಹಂಕಾರದಿಂದ ಹೇಳಿ, ಬಾಯ್ ದಿವ್ಯಾ ಮೇಡಮ್ ಎಂದನು ಕನ್ನಿಂಗ್ ಸ್ಮೈಲ್ ಕೊಡುತ್ತಾ. ದಿವ್ಯಾ ಅವನನ್ನು ನೋಡಿ, ಗುಡ್ ಬಾಯ್ ಮಿಸ್ಟರ್ ಕೌಶಿಕ್, ಈಗಲಾದರೂ ನಿಮ್ಮ ಅಟಿಟ್ಯೂಡ್ ಚೇಂಜ್ ಮಾಡಿಕೊಳ್ಳದಿದ್ದರೆ ನೀವು ಯಾವ ಕಂಪನಿಯಲ್ಲೂ ಸಹ ಜಾಸ್ತಿ ದಿನ ಸರ್ವೈವ್ ಆಗಲಾರರು. Be a better person, all the best. Thanks madam ಎಂದು ವಿಕ್ರಮ್ ಕಡೆ ನೋಡುತ್ತಾ ಕೌಶಿಕ್ ಹೊರಗಡೆಗೆ ಹೊರಟು ಹೋದರೆ ತಮ್ಮ ಕೆಲಸದಲ್ಲಿ ಮಗ್ನರಾದರು ಇಬ್ಬರು. ಅಮ್ಮ, ಲಂಚ್ ಏನು ಮಾಡ್ತಾ ಇದ್ದೀಯಾ? ಆಗ ತಾನೇ ನಿದ್ದೆಯಿಂದ ಎದ್ದು ಹೊರಗಡೆಗೆ ಬರುತ್ತಾ ಕೇಳಿದಳು ಸಾಕ್ಷಿ. ಚಿಕನ್ ಮಾಡ್ತಾ ಇದ್ದೀನಿ ಕಣೆ ಎಂದಳು ಸುಶೀಲಾ ಈರುಳ್ಳಿ ಕಟ್ ಮಾಡುತ್ತಾ. ತುಂಬ ಸ್ಪೈಸಿಯಾಗಿ ಮಾಡಮ್ಮ, ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸುತ್ತಿದೆ ಎಂದಳು ಕೂದಲನ್ನು ಮೇಲಕ್ಕೆ ಗಂಟಾಕುತ್ತಾ. ತುಂಬ ಜಾಸ್ತಿ ಖಾರ ತಿಂದರೆ ಹೊಟ್ಟೆಯಲ್ಲಿ ಉರಿಯಾಗುತ್ತದೆ ಕಣೆ, ಸರಿಯಾಗಿ ಜೀರ್ಣ ಆಗುವುದಿಲ್ಲ ಸಹ. ಒಂದು ದಿನಕ್ಕೆ ಏನೂ ಆಗುವುದಿಲ್ಲ ಬಿಡಮ್ಮ. ಸರಿ ಬಿಡು, ಮಾಡ್ತೀನಿ ಎಂದು ನಗುತ್ತಾ ಸುಶೀಲಾ ಅಡುಗೆ ಮಾಡುವುದರಲ್ಲಿ ಮುಳುಗಿ ಹೋದರೆ ಮುಖ ತೊಳೆದುಕೊಂಡು ಹೊರಗಡೆ ಚೇರಿನಲ್ಲಿ ಕುಳಿತುಕೊಂಡು ಸಿದ್ಧಾರ್ಥ್ಗೆ ಕಾಲ್ ಮಾಡಿದಳು ಸಾಕ್ಷಿ. ಸುದೀಪ್ ಜೊತೆ ಮಾತನಾಡುತ್ತಿದ್ದ ಸಿದ್ಧಾರ್ಥ್ ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು. ಸಾಕ್ಷಿ ಹೆಸರು ನೋಡಿ ಮಾತನಾಡು ಎಂದು ಸುದೀಪ್ ನಗುತ್ತಾ ಎದ್ದು ತನ್ನ ಸೀಟಿಗೆ ಹೋದರೆ ಕ್ಯಾಬಿನಿಂದ ಹೊರಗಡೆಗೆ ನಡೆಯುತ್ತಾ ಕಾಲ್ ಪಿಕ್ ಮಾಡಿದನು ಸಿದ್ಧಾರ್ಥ್. ಅಲೋ ಯಜಮಾನ್ರೇ, ಏನು ಮಾಡ್ತಾ ಇದ್ದೀರಾ? ಲಂಚ್ ಮಾಡಿದ್ರಾ? ಇನ್ನೂ ಇಲ್ಲ ಸಾಕ್ಷಿ, ಇನ್ನು ಸ್ವಲ್ಪ ಹೊತ್ತಿಗೆ ಹೋಗ್ತೀವಿ. ನೀನು ಮಾಡ್ದಾ? ನಾನು ಸಹ ಇನ್ನು ಸ್ವಲ್ಪ ಹೊತ್ತಿಗೆ ಮಾಡ್ತೀನಿ. ಕೆಲಸದಲ್ಲಿ ಇದ್ದೀರಾ? ಡಿಸ್ಟರ್ಬ್ ಮಾಡಲಿಲ್ಲ ಅಲ್ವಾ ಎಂದು ಕೇಳಿದಳು ಸಂದೇಹದಿಂದ. ನಿನಗಿಂತಲೂ ಇಂಪಾರ್ಟೆಂಟ್ ವರ್ಕ್ ನನಗೆ ಏನಿರುತ್ತದೆ ಸಾಕ್ಷಿ? ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಸಂಭ್ರಮ ಪಡುತ್ತಾ ತನ್ನಲ್ಲಿ ತಾನೇ ನಗುತ್ತಿದ್ದರೆ, ಲುಕಿಂಗ್ ಸೋ ಕ್ಯೂಟ್ ಎಂದನು ಸಿದ್ಧಾರ್ಥ್ ನಗುತ್ತಾ. ನಾನೆಲ್ಲಿ ನಿಮಗೆ ಕಾಣಿಸ್ತಾ ಇದ್ದೀನಿ ಎಂದು ಸಾಕ್ಷಿ ಸುತ್ತಲೂ ನೋಡುತ್ತಿದ್ದರೆ, ಕಣ್ಣುಗಳಿಂದ ನೋಡದೇ ಇದ್ದರೂ ನನ್ನ ಊಹೆಗಳಲ್ಲಿ ಕಾಣಿಸುತ್ತಿದೆ ನಿನ್ನ ಕ್ಯೂಟ್ ಫೇಸ್. ಸಿದ್ಧಾರ್ಥ್ ತುಂಟ ಮಾತುಗಳಿಗೆ ಸಾಕ್ಷಿ ನಾಚಿಕೆ ಪಡುತ್ತಾ ತನ್ನಲ್ಲಿ ತಾನೇ ನಕ್ಕಳು. ಬೇಬಿ ಹೇಗಿದ್ದಾಳೆ? ನಿನಗೆ ಏನಾದರೂ ತೊಂದರೆ ಕೊಡುತ್ತಿದ್ದಾಳಾ? ಏನೂ ತೊಂದರೆ ಇಲ್ಲ ಸಿದ್ದು, ನಿಮ್ಮ ಮಾತುಗಳು ಕೇಳಿ ಡ್ಯಾಡಿ ತುಂಬ ನಾಟಿ ಮಮ್ಮಿ ಎನ್ನುತ್ತಿದೆ. ಸಿದ್ಧಾರ್ಥ್ ಜೋರಾಗಿ ನಕ್ಕು, ಹೌದಾ, ಇನ್ನೂ ಏನು ಹೇಳ್ತಿದೆ ಎನ್ನುತ್ತಾ ಸ್ವಲ್ಪ ಹೊತ್ತು ಹ್ಯಾಪಿಯಾಗಿ ಮಾತನಾಡಿಕೊಂಡರು. ಇನ್ನು ನೀನು ಹೋಗಿ ಲಂಚ್ ಮಾಡು ಸಾಕ್ಷಿ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿದ್ಯಾ ಎಂದು ಕೇಳಿದನು. ಇಲ್ಲ ಸಿದ್ದು, ಅಮ್ಮ ಸ್ಪೈಸಿ ಚಿಕನ್ ಮಾಡುತ್ತಿದ್ದಾಳೆ, ಈಗ ಸದ್ಯಕ್ಕೆ ಅದು ಸಾಕು ಎಂದಳು. ಆ ಸರಿ, ಬಾಯ್, ಟೇಕ್ ಕೇರ್. ಸರಿ ಯಜಮಾನ್ರೇ, ಬಾಯ್ ಎಂದು ಫೋನ್ ಇಟ್ಟು ತನ್ನಲ್ಲಿ ತಾನೇ ಮುಗುಳ್ನಗುತ್ತಿರುವ ಸಾಕ್ಷಿ ಸುಶೀಲಾ ಕೂಗಿಗೆ ಎದ್ದು ತಿನ್ನುವುದಕ್ಕೆ ಒಳಗಡೆಗೆ ಹೋದಳು.
ಸಾಯಂಕಾಲ ಫೋನ್ ನೋಡುತ್ತಾ ಟೀ ಕುಡಿಯುತ್ತಿರುವ ಕೃತಿಕಾ ಕಿರಣ್ನಿಂದ ಮೆಸೇಜ್ ಬಂದರೆ ಪಟ್ಟಂತ ಓಪನ್ ಮಾಡಿ ನೋಡಿದಳು. ಗಾರ್ಡನ್ಗೆ ಹೋಗ್ತಾ ಇದ್ದೀವಿ, ನೀನು ಬಂದ್ಬಿಡು. ಕಿರಣ್ ಮೆಸೇಜ್ ನೋಡಿ ಫಾಸ್ಟಾಗಿ ಟೀ ಕುಡಿದು ರೂಮಿನೊಳಕ್ಕೆ ಓಡಿ ಕಣ್ಣುಗಳಿಗೆ ಕಾಡಿಗೆ, ತುಟಿಗಳಿಗೆ ಸ್ವಲ್ಪ ಲಿಪ್ಸ್ಟಿಕ್ ಹಚ್ಚಿಕೊಂಡು ಗಂಟಾಗಿರುವ ಕೂದಲನ್ನು ಫ್ರೀಯಾಗಿ ಬಿಟ್ಟು ಚೆಂಗು ಚೆಂಗು ಅಂತ ಹೊರಗಡೆಗೆ ಓಡಿದಳು. ಅಷ್ಟೊತ್ತಿಗಾಗಲೇ ವಿಜಯ್ರವರು ಕಾಲೋನಿಯ ಕೊನೆಗೆ ಹೊರಟು ಹೋಗಿದ್ದರೆ ಓಡುತ್ತಾ ಅವರ ಹತ್ತಿರಕ್ಕೆ ತಲುಪಿದಳು. ಆಯಾಸದಿಂದ ಕಾಣುತ್ತಿರುವ ಕೃತಿಕಾಳನ್ನು ನೋಡಿ, ನಿಧಾನವಾಗಿ ಬರಬಹುದಲ್ವಾ ಎಂದನು ವಿಜಯ್. ನೀವು ಸಹ ನಿಧಾನವಾಗಿ ಬರಬಹುದು ಅಲ್ವಾ, ನನಗೋಸ್ಕರ ವೆಯ್ಟ್ ಮಾಡಬಹುದು ಅಲ್ವಾ ಎಂದಳು. ನಾನು ಯಾರಿಗೋಸ್ಕರನೂ ವೆಯ್ಟ್ ಮಾಡುವುದಿಲ್ಲ ಎಂದು ವಿಜಯ್ ಫಾಸ್ಟಾಗಿ ನಡೆಯುತ್ತಿದ್ದರೆ, ನಾನು ವೆಯ್ಟ್ ಮಾಡ್ತೀನಿ ಸಂತೋಷವಾಗಿ ಎಂದಳು ಕೃತಿಕಾ ಅವನೊಂದಿಗೆ ನಡೆಯುತ್ತಾ. ನಾನು ಸಹ ಗಾರ್ಡನ್ನಲ್ಲಿ ವೆಯ್ಟ್ ಮಾಡ್ತೀನಿ ಎಂದು ಕಿರಣ್ ನಗುತ್ತಾ ಫಾಸ್ಟಾಗಿ ಓಡುತ್ತಾ ಹೊರಟು ಹೋದರೆ, ಇವನೊಬ್ಬನು ಮಧ್ಯದಲ್ಲಿ ಎಂದು ವಿಚಿತ್ರ ಮುಖಭಾವದೊಂದಿಗೆ ನೋಡುತ್ತಿರುವ ವಿಜಯ್ನನ್ನು ನೋಡಿ ನಗುತ್ತಾ ಕೃತಿಕಾ ನಡೆಯುತ್ತಿದ್ದರೆ ನೋಡಿಕೊಳ್ಳದೆ ರೋಡಿನ ಪಕ್ಕದಲ್ಲಿ ಇರುವ ಕಲ್ಲಿಗೆ ಹೆಡವಿಕೊಂಡು ಅಮ್ಮಾ ಎಂದು ಕಿರುಚಿದಳು. ಏನಾಯಿತು ಎಂದು ವಿಜಯ್ ನೋಡುವಷ್ಟರಲ್ಲಿ ಕೃತಿಕಾ ಕೆಳಗಡೆಗೆ ಬಗ್ಗಿ ತನ್ನ ಕಾಲನ್ನು ಹಿಡಿದುಕೊಂಡಿದ್ದಾಳೆ. ಆಕೆಯ ಕಾಲಿನ ಹೆಬ್ಬೆರಳಿಂದ ರಕ್ತ ಬರುತ್ತಿರುವುದು ನೋಡಿ, ಏಯ್ ಮೆಂಟಲ್, ನೋಡಿಕೊಂಡು ನಡೆಯಬೇಕಲ್ವಾ ಎಂದು ತನ್ನ ಜೇಬಿನಲ್ಲಿದ್ದ ಕರ್ಚಿಪ್ ತೆಗೆದುಕೊಂಡು ಬಗ್ಗಿ ಆಕೆಯ ಕಾಲನ್ನು ಹಿಡಿದುಕೊಳ್ಳಲು ಹೋದರೆ ಹಿಂದಕ್ಕೆ ಎಳೆದುಕೊಂಡಳು ಕೃತಿಕಾ. ವಿಜಯ್ ಆಕೆಯ ಕಡೆ ಚುರುಕಾಗಿ ಒಂದು ಲುಕ್ ಕೊಟ್ಟು ಕಾಲನ್ನು ಕೈಗೆ ತೆಗೆದುಕೊಂಡು, ದೃಷ್ಟಿ ರೋಡಿನ ಮೇಲೆ ಹಿಡಿದಿದ್ದರೆ ಇದೇ ರೀತಿ ಆಗುತ್ತದೆ ಎಂದು ಬೈಯುತ್ತಾ ಗಾಯಕ್ಕೆ ಕರ್ಚಿಪ್ ಕಟ್ಟುತ್ತಿದ್ದರೆ ಸಂಭ್ರಮ ಪಡುತ್ತಾ ಅವನನ್ನೇ ಮುಗುಳ್ನಗೆಯೊಂದಿಗೆ ಪ್ರೀತಿಯಿಂದ ನೋಡುತ್ತಿದ್ದಾಳೆ ಕೃತಿಕಾ. ಆಕೆಯ ನೋಟ ಅವನಿಗೆ ಚುಚ್ಚಿಕೊಳ್ಳುತ್ತಿದ್ದರೂ ಲೆಕ್ಕಿಸದೆ ಕಟ್ಟನ್ನು ಕಟ್ಟುತ್ತಿದ್ದಾನೆ. ಅವನ ಮೇಲಿಂದ ನೋಟ ತಿರುಗಿಸಿಕೊಳ್ಳದೆ ತುಟಿಗಳ ಮೇಲೆ ಇರುವ ನಗು ಮಾಸಲು ಬಿಡದೆ, ವಿಜಯ್ ಸರ್, ನೀವು ಇದನ್ನೆಲ್ಲ ನನ್ನ ಮೇಲೆ ಕರುಣೆಯಿಂದ ಮಾಡುತ್ತಿದ್ದೀರಾ ಅಥವಾ ಎಂದು ಕೃತಿ ಹೇಳುವಷ್ಟರಲ್ಲೇ ಮಾನವತ್ವದಿಂದ ಎಂದು ಹೇಳಿ ಕಟ್ಟು ಕಟ್ಟಿದ್ದು ಮುಗಿದಿದ್ದರಿಂದ ಆಕೆಯ ಕಾಲಿಗೆ ಹುಷಾರಾಗಿ ಚಪ್ಪಳಿಯನ್ನು ಹಾಕಿ ಹಿಡಿದುಕೊಂಡು ಎದ್ದೇಳುವಂತೆ ಆಕೆಗೆ ಕೈಕೊಟ್ಟನು. ಮಾನವತ್ವದಿಂದಾನ? ಕೃತಿಕಾ ಮುನಿಸಿಕೊಂಡು ನೋಡುತ್ತಾ ಅವನ ಕೈ ಹಿಡಿದುಕೊಂಡು ಎದ್ದು ನಿಂತುಕೊಂಡು, ಅಂದ್ರೆ ರೋಡಿನ ಮೇಲೆ ಯಾವ ಹುಡುಗಿಗೆ ಗಾಯವಾದರೂ ಇದೇ ರೀತಿ ರಿಯಾಕ್ಟ್ ಆಗ್ತೀರಾ ಎಂದಳು ಆಕ್ರೋಶದಿಂದ. ಎಲ್ಲ ಹುಡುಗಿಯರು ನಿನ್ನಂತೆ ನಿನ್ನನ್ನು ಬಿಡದ ನೆರಳು ನಾನೇ ಎನ್ನುತ್ತಾ ನನ್ನ ಹಿಂದೆ ಬಿದ್ದು ಈ ರೀತಿ ಗಾಯಗಳು ಮಾಡಿಕೊಳ್ಳುವುದಿಲ್ಲ ಅಲ್ವಾ ಎಂದನು. ಕೃತಿಕಾ ಮುಖ ಸಪ್ಪಗೆ ಮಾಡಿಕೊಂಡು ನೋಡುತ್ತಿದ್ದರೆ, ಇನ್ನೊಂದು ಬಾರಿ ಕಣ್ಣುಗಳು ತಲೆ ಮೇಲೆ ಇಟ್ಟುಕೊಂಡು ನಡೆಯಬೇಡ ಬಾ ಎಂದು ಹೇಳಿ ಮುಂದಕ್ಕೆ ಹೆಜ್ಜೆ ಹಾಕಿದವನು ನಿಂತು ನಡೆಯುವುದಕ್ಕೆ ಆಗುತ್ತಾ ಎಂದು ಕೇಳಿದನು. ನಡೆಯಲು ಆಗದಿದ್ದರೆ ನೀವು ಎತ್ತುಕೊಳ್ಳುತ್ತೀರಾ ಎಂದು ಆಸೆಯಿಂದ ಕೇಳಿದಳು ಕೃತಿಕಾ. ಆಕೆಯನ್ನು ದಿಟ್ಟಿಸಿ ನೋಡಿ, ಎತ್ತಿಕೊಳ್ಳುವುದಿಲ್ಲ, ವೀಲ್ಚೇರ್ ತರಿಸುತ್ತೇನೆ ಎಂದನು.
ನಾನೇನಾದರೂ ಪೇಷಂಟಾ ವೀಲ್ ಚೇರಿನಲ್ಲಿ ಹೋಗುವುದಕ್ಕೆ? ಅಲ್ವಾ? ನೀನೇನಾದರೂ ಪೇಷಂಟಾ ನಾನು ಎತ್ತಿಕೊಳ್ಳುವುದಕ್ಕೆ? ವಿಜಯ್ ಮಾತುಗಳಿಗೆ ತಲೆ ಒಡೆದುಕೊಂಡು, ನನ್ನನ್ನು ಎತ್ತುಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ, ನನ್ನಿಂದ ನಡೆಯಲು ಆಗುತ್ತದೆ ಎಂದು ಕೋಪದಿಂದ ಮುಂದಕ್ಕೆ ಹೆಜ್ಜೆಗಳು ಹಾಕಿದ ಕೃತಿಕಾ ಗಾಯವಾದ ಕಾಲು ನೆಲದ ಮೇಲೆ ಹೆಜ್ಜೆ ಇಡುತ್ತಿದ್ದರೆ ನೋವಾಗುತ್ತಿದ್ದರೂ ಸಹಿಸಿಕೊಳ್ಳುತ್ತಾ ಕುಂಟುತ್ತಾ ಮತ್ತೊಂದು ಹೆಜ್ಜೆ ಹಾಕುತ್ತಿದ್ದರೆ ವಿಜಯ್ ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಮತ್ತೊಂದು ಕೈಯನ್ನು ಆಕೆಗೆ ಕೊಟ್ಟನು. ಕೃತಿಕಾ ಬೆರಗಾಗಿ ನೋಡುತ್ತಾ, ನಿಮ್ಮ ಸಹಾಯ ನನಗೇನು ಅವಶ್ಯಕತೆ ಇಲ್ಲ, ಬಿಡಿ ನನ್ನನ್ನು ಎಂದಳು ದೂರ ಸರಿಯುತ್ತಾ. ವಿಜಯ್ ಆಕೆಯನ್ನು ಸೈಡ್ನಿಂದ ಹತ್ತಿರಕ್ಕೆ ಎಳೆದುಕೊಂಡು, ಈ ಪೌರುಷಕ್ಕೆ ಏನು ಕಡಿಮೆ ಇಲ್ಲ, ನಾನು ಎತ್ತಿಕೊಳ್ಳುವುದಿಲ್ಲ ಅಂದೇ ವಿನಃ ಹಿಡಿದುಕೊಳ್ಳುವುದಿಲ್ಲ ಅಂತ ಹೇಳಿಲ್ವೇ? ರೋಡಿನ ಮೇಲೆ ಪಂಚಾಯಿತಿ ಹಿಡದೆ ಬಾಯಿ ಮುಚ್ಕೊಂಡ್ ಬಾ ಎಂದನು. ಕೃತಿಕಾ ಕದಲದೆ ಹಾಗೇ ನೋಡುತ್ತಿದ್ದರೆ, ಬರ್ತೀಯಾ ಬಿಟ್ಬಿಟ್ಟೋಗ್ಲಾ ಎಂದನು ಬೆದರಿಸುತ್ತಿರುವ ಥರ. ಬಿಟ್ಟರೂ ಬಿಟ್ಬಿಡ್ತೀರಾ ನೀವು ಎಂದು ಗೊಣಗಿಕೊಳ್ಳುತ್ತಾ ಮೂತಿ ತಿರುಗಿಸಿಕೊಂಡು ನಡೀರಿ ಎಂದಳು. ವಿಜಯ್ ನಡೆಯುತ್ತಿದ್ದರೆ ಬ್ಯಾಲೆನ್ಸ್ಗೋಸ್ಕರ ಹಿಂಜರಿಕೆಯಿಂದಲೇ ಅವನ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಮುಜುಗರದಿಂದ ಅವನ ಕಡೆ ನೋಡಿದಳು. ಹಿಡಿದುಕೊಂಡಿರುವುದರಿಂದ ಯಾವುದೇ ರೀತಿಯ ಇರಿಟೇಟ್ ಫೀಲ್ ಆಗದೆ ಕೂಲಾಗಿ ಇರುವ ಅವನ ಮುಖವನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಹ್ಯಾಪಿಯಾಗಿ ಅವನೊಂದಿಗೆ ಪಾರ್ಕ್ನೊಳಕ್ಕೆ ಹೆಜ್ಜೆಗಳು ಹಾಕಿದಳು. ಇಲ್ಲಿ ಕುಳಿತುಕೋ, ನಾನು ಸ್ವಲ್ಪ ಹೊತ್ತು ಸುತ್ತಾಡಿ ಬರ್ತೀನಿ ಎಂದು ಪಾರ್ಕ್ನಲ್ಲಿ ಬೆಂಚ್ ಮೇಲೆ ಕೂರಿಸಿ ವಿಜಯ್ ಹೋಗುತ್ತಿದ್ದರೆ ಅವನ ಕೈಯನ್ನು ಹಿಡಿದುಕೊಂಡು ತಡೆದಳು ಕೃತಿಕಾ. ಏನು ಅನ್ನುವ ಥರ ಹಿಂದಕ್ಕೆ ತಿರುಗಿ ನೋಡಿದನು ವಿಜಯ್. ಕೃತಿಕಾ ಅವನ ಕೈಯನ್ನು ಬಿಟ್ಟು, ನನ್ನನ್ನು ಒಬ್ಬಳನ್ನೇ ಬಿಟ್ಟು ಹೋಗ್ತೀರಾ, ನನಗೆ ಬೋರ್ ಹೊಡೆಯುತ್ತದೆ ಎಂದಳು. ನಿನ್ನ ಜೊತೆ ಇದ್ರೆ ನನ್ನ ತಲೆ ತಿನ್ಬಿಡ್ತೀಯ ನೀನು, ಆದರೂ ನಿನ್ನನ್ನೇನಾದರೂ ಕಾಡಿನಲ್ಲಿ ಬಿಡ್ತಾ ಇದ್ದೀನಾ? ದಾರಿಯಲ್ಲಿ ಹೋಗಿ ಬರುವವರನ್ನು ನೋಡ್ತಾ ಇರು. ಆ ಮಾತುಗಳಿಗೆ ಕೃತಿಕಾ ಗುರಾಯಿಸಿಕೊಂಡು ನೋಡುತ್ತಾ, ನಾನೇನು ಮಾತನಾಡುವುದಿಲ್ಲ, ಸೈಲೆಂಟ್ ಆಗಿ ಇರ್ತೀನಿ ಎಂದು ಬುದ್ಧಿವಂತಳಂತೆ ಬಾಯಿಯ ಮೇಲೆ ಬೆರಳು ಇಟ್ಟುಕೊಂಡಳು. ಮತ್ತೆ ಬಾಯಿ ಬಿಚ್ಚಿದೋ ಆಗೋಗ್ತೀಯ ನನ್ನ ಕೈಯಲ್ಲಿ ಎಂದು ವಾರ್ನಿಂಗ್ ಕೊಡುತ್ತಾ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡನು. ನನ್ನನ್ನು ಈ ಕೋತಿ ಜೊತೆಯಲ್ಲಿ ಬಿಟ್ಟು ಈ ಕಿರಣ್ ಎಲ್ಲಿಗೆ ಹೋದ್ನೋ ಏನೋ, ಮಿತ್ರದ್ರೋಹಿ ಎಂದು ಗೊಣಗಿಕೊಳ್ಳುತ್ತಾ ಸುತ್ತಲೂ ನೋಡುತ್ತಿರುವ ವಿಜಯ್ನನ್ನು ನೋಡಿ ಮುಗುಳ್ನಕ್ಕಳು ಕೃತಿಕಾ. ಫೋನ್ಗೆ ಇಯರ್ಫೋನ್ಸ್ ಕನೆಕ್ಟ್ ಮಾಡಿ ಮೆಲೋಡಿಯಸ್ ಸಾಂಗ್ಸ್ ಕೇಳುತ್ತಾ ಒಂದು ಇಯರ್ಫೋನ್ ತನ್ನ ಕಿವಿಯಲ್ಲಿ ಇಟ್ಟುಕೊಂಡು ಮತ್ತೊಂದನ್ನು ವಿಜಯ್ ಮುಂದೆ ಇಟ್ಟಳು ಕೃತಿಕಾ, ತೆಗೆದುಕೊಳ್ಳಿ ಅನ್ನುವ ಥರ. ಅವಶ್ಯಕತೆ ಇಲ್ಲ, ನನಗೆ ಈಗ ಸಾಂಗ್ಸ್ ಕೇಳುವ ಮೂಡಿಲ್ಲ ಎಂದು ವಿಜಯ್ ಹೇಳಿದ್ದರಿಂದ ಕೃತಿಕಾ ಮೂತಿ ತಿರುಗಿಸಿಕೊಂಡು ಅದನ್ನು ಸಹ ಕಿವಿಯಲ್ಲಿ ಇಟ್ಟುಕೊಂಡು ಆಯಾಗಿ ಸಾಂಗ್ಸ್ ಕೇಳುತ್ತಿದ್ದರೆ ವಿಜಯ್ ಎದುರಿಗೆ ಆಟವಾಡುತ್ತಿರುವ ಮಕ್ಕಳನ್ನು ಪ್ರಶಾಂತವಾದ ಮುಖದಿಂದ ನೋಡುತ್ತಿದ್ದಾನೆ. ಸ್ವಲ್ಪ ಸಮಯಕ್ಕೆ ಕತ್ತಲಾಗುತ್ತಿದ್ದರಿಂದ ನಡಿ ಹೋಗೋಣ ಎಂದನು ವಿಜಯ್ ಎದ್ದೇಳುತ್ತಾ.
ಕೃತಿಕಾ ಮಾತನಾಡದೆ ಏನೋ ಸನ್ನೆಗಳು ಮಾಡುತ್ತಿದ್ದರೆ ಅರ್ಥವಾಗದ ವಿಜಯ್ ಬಾಯಿಂದ ಹೇಳು ಎಂದನು. ನೀವೇ ಅಲ್ವಾ ಮಾತನಾಡಬೇಡ ಅಂತ ಹೇಳಿದ್ದು? ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಹೇಳ್ತಿದ್ದೆ. ಕ್ಲೈಮೇಟ್ ಚೆನ್ನಾಗಿದೆ, ಒಂದು 10 ನಿಮಿಷ ಅಷ್ಟೇ ಸರ್, ಪ್ಲೀಸ್ ಎಂದಳು. ವಿಜಯ್ ಆಕೆಯ ಕಡೆ ತೀಕ್ಷ್ಣವಾಗಿ ನೋಡುತ್ತಾ, ಈ ಸಮಯದಲ್ಲಿ ಈ ಪಾರ್ಕಿನ ನಿಜವಾದ ಸ್ವರೂಪ ಯಾವ ರೀತಿ ಇರುತ್ತದೆ ಅಂತ ನಿನಗೆ ಗೊತ್ತಾ ಎಂದು ಕೇಳಿದನು ವಿಜಯ್. ಹೇಗಿರುತ್ತದೆ? ತಂಪಾದ ಗಾಳಿಯಿಂದ ಪ್ರಶಾಂತವಾಗಿ ಇರುತ್ತದೆ ಅಲ್ವಾ ಎಂದಳು ಮುಗ್ಧಳಂತೆ. ಹೌದಾ, ಹಾಗಾದರೆ ನಿನಗೆ ಗೊತ್ತಿಲ್ಲ ಅನ್ನೋ ಮಾತು. ಸರಿ, ಇವತ್ತು ನೋಡಿ ಅಂತೆ ಬಿಡು ಎನ್ನುತ್ತಾ ವಿಜಯ್ ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡರೆ ಅವನು ಏನು ಹೇಳುತ್ತಿದ್ದಾನೆ ಅಂತ ಅರ್ಥವಾಗದ ಕೃತಿಕಾ ಇಯರ್ಫೋನ್ಸ್ ಪಕ್ಕಕ್ಕೆ ಇಟ್ಟು ಕೈಗಳು ಕಟ್ಟಿಕೊಂಡು ಮಂದ ಕತ್ತಲೆಯಲ್ಲಿ ಆ ತಂಪಾದ ಕ್ಲೈಮೇಟನ್ನು ಆಸ್ವಾದಿಸುತ್ತಿದ್ದಾಳೆ. ಸ್ವಲ್ಪ ಸಮಯಕ್ಕೆ ತಮ್ಮ ಪಕ್ಕದಲ್ಲಿ ಇರುವ ಗಿಡಗಳ ಮಧ್ಯೆ ಏನೋ ಚಲಿಸಿದಂತೆ ಅನ್ನಿಸಿತು. ಹೆದರಿಕೊಂಡು ಆ ಕಡೆ ನೋಡಿದಳು. ಏನಿದೆ ಅಲ್ಲಿ ಎಂದು ಕೆಲವು ಕ್ಷಣಗಳ ತನಕ ನೋಡಿ, ಯಾವುದೋ ಬೆಕ್ಕೋ ನಾಯಿನೋ ಆಗಿರುತ್ತದೆ ಬಿಡು ಅಂತ ಅಂದುಕೊಂಡು ಸುತ್ತಲೂ ನೋಡುತ್ತಿರುವ ಕೃತಿಕಾ ಮತ್ತೆ ಏನೋ ಶಬ್ದ ಕೇಳಿಸಿದ್ದರಿಂದ ಟೆನ್ಷನ್ ಆಗಿ ನೋಡುತ್ತಾ ಅಲ್ಲಿ ಏನಿದೆ ಅಂತ ತಿಳಿದುಕೊಳ್ಳಬೇಕು ಎಂಬ ಕುತೂಹಲದಿಂದ ನಿಧಾನವಾಗಿ ಎದ್ದು ಆ ಗಿಡಗಳ ಮಧ್ಯೆ ಬಗ್ಗಿ ನೋಡಿದಳು. ಅಲ್ಲಿ ಕಾಣಿಸಿದ ದೃಶ್ಯ ನೋಡಿ ಕಣ್ಣುಗಳು ದೊಡ್ಡವು ಮಾಡಿ ಬಾಯಿ ತೆರೆದಳು. ಆ ಗಿಡಗಳ ಹಿಂದೆ ಒಂದು ಜೋಡಿ ಒಬ್ಬರಿಗೊಬ್ಬರು ಗಟ್ಟಿಯಾಗಿ ಅಪ್ಪಿಕೊಂಡು ಕಿಸ್ ಮಾಡಿಕೊಳ್ಳುತ್ತಿದ್ದಾರೆ. ಕೃತಿಕಾ ತಕ್ಷಣ ತಲೆ ಪಕ್ಕಕ್ಕೆ ತಿರುಗಿಸಿ ಪಟ್ಟಂತ ಬೆಂಚ್ ಮೇಲೆ ಕುಸಿದು ಕುಳಿತಳು. ತಲೆ ಬಗ್ಗಿಸಿಕೊಂಡು ಪಕ್ಕಕ್ಕೆ ನೋಡುತ್ತಾ, ಅಂದ್ರೆ ವಿಜಯ್ ಸರ್ ಹೇಳಿದ ನಿಜವಾದ ಸ್ವರೂಪ ಇದೇನಾ ಅಂತ ಅಂದುಕೊಳ್ಳುತ್ತಾ ನಿಧಾನವಾಗಿ ತಲೆ ತಿರುಗಿಸಿ ವಿಜಯ್ ಕಡೆ ನೋಡಿದಳು. ಆಗ್ಲೇಯಿಂದ ಆಕೆಯ ಚೇಷ್ಟೆಗಳನ್ನು ಗಮನಿಸುತ್ತಿದ್ದ ವಿಜಯ್ ತುಂಟನಗೆ ಬೀರುತ್ತಾ ನೇರವಾಗಿ ನೋಡುತ್ತಿದ್ದಾನೆ. ಕೃತಿಕಾಗೆ ಎಂಬ್ಯಾರಸಿಂಗ್ ಆಗಿ ಮುಜುಗರ ಅನ್ನಿಸುತ್ತಿದ್ದರೆ, ಹುಚ್ಚು ಕೃತಿ ಎಂದು ತಲೆ ಒಡೆದುಕೊಂಡು, ವಿಜಯ್ ಸರ್ ಹೋಗೋಣ್ವಾ ಎಂದಳು ಬೆಂಚ್ ಮೇಲಿಂದ ಎದ್ದೇಳುತ್ತಾ. ಆಗ್ಲೇನಾ, ಇನ್ನೂ ಸ್ವಲ್ಪ ಹೊತ್ತು ಇರೋಣ ಅಂತ ಹೇಳ್ದೆ ಅಲ್ವಾ, ಪ್ರಶಾಂತವಾಗಿ ಚೆನ್ನಾಗಿರುತ್ತದೆ ಅಲ್ವಾ ಎಂದು ವಿಜಯ್ ನಗುತ್ತಿದ್ದರೆ ಅವನ ಕಡೆ ನೋಡಿದ ಕೃತಿಕಾ ಅವನ ತುಂಟನಗೆ ನೋಡಲಾರದೆ ಮುಖ ತಿರುಗಿಸಿಕೊಂಡು ತನ್ನಲ್ಲಿ ತಾನೇ ನಕ್ಕಳು. ಅವನನ್ನು ನೋಡಬೇಕು ಅಂದ್ರೇನೆ ಏನೋ ಒಂಥರ ಅನ್ನಿಸುತ್ತಿದ್ದರೆ ತಲೆ ತಿರುಗಿಸದೆ, 10 ನಿಮಿಷ ಆಗೋಯ್ತು ಸರ್ ಬನ್ನಿ ಎಂದು ಅವನ ಕೈ ಹಿಡಿದು ಎಳೆದರೆ ವಿಜಯ್ ನಗುವನ್ನು ತಡೆದುಕೊಂಡು, ಓಯ್, ಈ ಮ್ಯಾನ್ ಹ್ಯಾಂಡ್ಲಿಂಗ್ ಏನು, ಹಿಡಿದುಕೊಳ್ಳಬೇಕಾಗಿರುವುದು ನೀನಲ್ಲ ನಾನು ಎಂದಿದ್ದರಿಂದ ಕೃತಿಕಾ ಅವನ ಕೈಯನ್ನು ಬಿಟ್ಬಿಟ್ಟಳು. ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ನಿಧಾನವಾಗಿ ನಡೆಸುತ್ತಿದ್ದರೆ ಅವನ ಸೊಂಟದ ಸುತ್ತಲೂ ಕೈಯನ್ನು ಹಾಕಿ ಅವನೊಂದಿಗೆ ಹೆಜ್ಜೆಗಳು ಹಾಕಿದಳು ಕೃತಿಕಾ. ಆ ತಣ್ಣನೆಯ ರಾತ್ರಿಯಲ್ಲಿ ವಿಜಯ್ಗೆ ಅಷ್ಟೊಂದು ಹತ್ತಿರವಾಗಿರುವುದು ಕೃತಿಕಾಳಲ್ಲಿ ಏನೋ ಗೊತ್ತಿಲ್ಲದ ಭಾವನೆಗಳು ಮೂಡುತ್ತಿದ್ದರೆ, ವಿಜಯ್ ತನಗೆ ಅಷ್ಟೊಂದು ಹತ್ತಿರವಾಗಿ ಬರುವುದಕ್ಕೆ ಕಾರಣವಾದ ಗಾಯಕ್ಕೆ ಮನಸ್ಸಿನಲ್ಲಿ thanks ಹೇಳಿಕೊಂಡು ಆಯಾಗಿ ಅವನೊಂದಿಗೆ ನಡೆಯುತ್ತಿದ್ದಾಳೆ.
ಕೃತಿಕಾಗೆ ಅಷ್ಟೊಂದು ಹತ್ತಿರ ಇರುವುದು ವಿಜಯ್ನಲ್ಲಿ ಏನೋ ಒಂದು ರೀತಿಯ ಕಂಪನಗಳನ್ನು ಉಂಟು ಮಾಡುತ್ತಿದ್ದರೆ ಮೌನವಾಗಿ ನಡಿಗೆಯನ್ನು ಮುಂದುವರಿಸಿದ ವಿಜಯ್ ಕೃತಿಕಾ ಮನೆ 4 ಹೆಜ್ಜೆ ದೂರದಲ್ಲಿರುವಾಗ ಆಕೆಯನ್ನು ಬಿಟ್ಟು ಹುಷಾರಾಗಿ ಹೋಗು ಎಂದು ಹೇಳಿದನು. ಕೃತಿಕಾ ಅವನನ್ನು ಪ್ರೀತಿಯಿಂದ ನೋಡುತ್ತಾ ಸರಿ ಸರ್, ಗುಡ್ ನೈಟ್ ಎಂದು ಹೇಳಿ ನಿಧಾನವಾಗಿ ಕುಂಟುಕೊಳ್ಳುತ್ತಾ ಮನೆಯೊಳಗಡೆಗೆ ಹೋದರೆ ಆಕೆ ಒಳಗಡೆಗೆ ಹೋಗುವ ತನಕ ನೋಡಿ ತನ್ನ ಫ್ಲಾಟಿಗೆ ಹೊರಟು ಹೋದನು ವಿಜಯ್. ಹಾಲ್ನಲ್ಲಿ ಚಿನ್ನುಗೆ ಊಟ ಮಾಡಿಸುತ್ತಿದ್ದ ವೈಷ್ಣವಿ ಕುಂಟಿಕೊಳ್ಳುತ್ತಾ ಬರುತ್ತಿರುವ ಕೃತಿಕಾಳನ್ನು ನೋಡಿ, ಏನಾಯಿತು ಕೃತಿ ಎಂದು ಗಾಬರಿಯಿಂದ ಆಕೆಯ ಹತ್ತಿರಕ್ಕೆ ಬಂದಳು. ಕಾಲಿಗೆ ಕಲ್ಲು ತಗಲಿ ಗಾಯ ಆಗಿದೆ ಅತ್ತಿಗೆ, ನೋಡಿಕೊಳ್ಳಬೇಕು ಅಲ್ವಾ, ತುಂಬ ತಗಲಿದೆಯಾ ಎಂದಳು ಕಟ್ಟಿನ ಕಡೆ ನೋಡುತ್ತಾ. ಇಲ್ಲ ಅತ್ತಿಗೆ, ಚಿಕ್ಕ ಗಾಯನೇ, 2 ದಿನಗಳಲ್ಲಿ ಕಡಿಮೆಯಾಗ್ಬಿಡುತ್ತದೆ.
ಸರಿ ಬಾ ಒಳಗಡೆಗೆ ಎಂದು ಕೃತಿಕಾಳನ್ನು ಹಿಡಿದುಕೊಂಡು ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ, ಏನಾಯಿತು ಕೃತಿ, ಆ ಕಾಲಿಗೆ ಗಾಯವೇನು ಎನ್ನುತ್ತಾ ಹತ್ತಿರಕ್ಕೆ ಬಂದಳು ಸುಗುಣ. ಕಲ್ಲು ತಗಲಿತು ಮಮ್ಮಿ, ಸಣ್ಣ ಗಾಯನೇ ಎಂದಳು. ಒಂದತ್ರ ಸುಮ್ಮನಿರು ಅಂದರೆ ಇರುವುದಿಲ್ಲ, ಏನಾದರೂ ಅಂದರೆ ವಾಕಿಂಗ್ ಅಂತೀಯ ಎಂದು ಬೈಯುತ್ತಿದ್ದರೆ, ಮಮ್ಮಿ ನನಗೆ ಹೊಟ್ಟೆ ಹಸಿತಾ ಇದೆ, ತಿಂದ ನಂತರ ಫ್ರೀಯಾಗಿ ಕುಳಿತುಕೊಂಡು ಬಯಸಿಕೊಳ್ಳುತ್ತೇನೆ ಎಂದಳು. ಈ ವೇಷಗಳಿಗೇನು ಕಡಿಮೆ ಇಲ್ಲ, ವೈಶು ಕರೆದುಕೊಂಡು ಹೋಗಮ್ಮ ಎಂದು ಸುಗುಣ ಕಿಚನ್ನೊಳಕ್ಕೆ ಹೋದರೆ ಕೃತಿಕಾಳನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದಳು ವೈಷ್ಣವಿ. ವಿಜಯ್ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಆಗ ತಾನೇ ಸ್ನಾನ ಮಾಡಿಕೊಂಡು ಬಟ್ಟೆ ಹಾಕಿಕೊಂಡು ತಲೆ ಒರೆಸಿಕೊಳ್ಳುತ್ತಿದ್ದಾನೆ ಕಿರಣ್. ವಿಜಯ್ ಅವನನ್ನು ಗುರಾಯಿಸಿಕೊಂಡು ನೋಡಿ, ಲೋ, ನನ್ನನ್ನು ಆ ಕೋತಿಯ ಜೊತೆಯಲ್ಲಿ ಬಿಟ್ಟು ನೀನು ಬಂದ್ಬಿಟ್ಟ ಎಂದು ಕಿರಣ್ಣನ್ನು ಒಡೆಯಲು ಹೋದರೆ ಕಿರಣ್ ತಪ್ಪಿಸಿಕೊಂಡು ಓಡುತ್ತಾ, ಇನ್ನು ಸ್ವಲ್ಪ ದಿನಾನೇ ಅಲ್ವಾ ಇಲ್ಲಿ ಇರೋದು, ಅದಕ್ಕೆ ನಿಮಗೆ ಏಕಾಂತವನ್ನು ಕಲ್ಪಿಸೋಣ ಅಂತ ಎಂದನು ಕಿರಣ್ ತುಂಟನಗೆ ಬೀರುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.